ಆ ಕರಾವಳಿ ಉತ್ಸವಕ್ಕೆ ಏನು ಮಾಡಬೇಕು, ಹೇಗೆ ಮಾಡಬೇಕು, ಯಾವ್ಯಾವ ರೀತಿ ಮಾಡಬೇಕು ಅಂತ ಹೇಳಿ ಬಹುಶಃ 3-4 ತಿಂಗಳಿಂದನೇ ನಾವು ಪ್ಲಾನಿಂಗ್ ಶುರು ಮಾಡಿದ್ವಿ. ಎಲ್ಲರ ಜೊತೆಗೂಡಿ ಯಾವ ದಿನ ಏನು ನಡಿಬೇಕು, ಯಾವ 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 ಜನರನ್ನ ನಾವು ಆಕರ್ಷಣೆ ಮಾಡಬೇಕು, ಯಾವ ಯಾವ ವಿಧದ ಒಂದು ಆರ್ಟಿಸ್ಟ್ಗಳನ್ನ ಇಲ್ಲಿ ತರಬೇಕು, ಮ್ಯೂಸಿಕ್ ಹೇಗಿರಬೇಕು, ಜಾಗ ಹೇಗಿರಬೇಕು, ಯಾವ್ಯಾವ ಬೀಚ್ಗಳನ್ನ ತೋರಿಸ್ಬೇಕು, Mangaluru ಇನ ಕುಸಿನ್ಸ್ ನಾವು ಹೇಗೆ ತೋರಿಸ್ಬೇಕು, Mangaluru ಇನ ವಿಶೇಷತೆಗಳನ್ನ ಹೇಗೆ ಜನರಿಗೆ ತೋರಿಸ್ಬೇಕು. ಇವತ್ತಿನ ಒಂದು ಫುಡ್ ಫೆಸ್ಟಿವಲ್ ಏನು ನಡೀತಾ ಇದೆ ಕದ್ರಿ ಪಾರ್ಕಲ್ಲಿ ಇವತ್ತು, ನಾಳೆ, ನಾಡಿದ್ದು ಜನರು ನಮ್ಮ ಒಂದು ಲೋಕಲ್ ಕುಸಿನ್ನ ಹೇಗೆ ಬಂದು ಆನಂದ ಸವಿದು ಒಂದು ಆನಂದಿಸೋದಕ್ಕೆ ಇದೊಂದು ಕೊನೆಯ ಅವಕಾಶ. ಇದೇ ರೀತಿ ಖುಷಿಯಾಗಿರಿ. ನಮ್ಮ ಜಿಲ್ಲೆ ಮತ್ತೆ ನಮ್ಮ Mangaluru ನಗರ ಬಹಳಷ್ಟು ಖುಷಿಯಿಂದ ಇನ್ನು ಎತ್ತರಕ್ಕೆ ಬೆಳೀಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ಕರಾವಳಿ ಉತ್ಸವದ ಅಂಗವಾಗಿ, ಜಿಲ್ಲಾಡಳಿತ ಅಂಗವಾಗಿ, ಜಿಲ್ಲಾ ಪಂಚಾಯತ್ ಅಂಗವಾಗಿ ಮತ್ತೆ ಎಲ್ಲ ಸ್ಪಾನ್ಸರರ್ಸ್ ಅವರ ವತಿಯಿಂದ ತಮ್ಮೆಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು ಹಾಗೂ ಕರಾವಳಿ ಉತ್ಸವದ ವತಿಯಿಂದ ತಮ್ಮೆಲ್ಲರ ಸಹಕಾರಕ್ಕೆ ಯಶಸ್ಸು ಗಳಿಸ್ಕೊಟ್ಟಿದ್ದಕ್ಕೆ ನನ್ನ ಕಡೆಯಿಂದ ವಂದನೆಗಳನ್ನು ಕೂಡ ಅರ್ಪಿಸ್ತೇನೆ.
We have a very, very big heart and even bigger appetites. If I've realized one thing with all of my travels across the country, I don't think people know about any other smaller town as much as they know as Mangalorean cuisine. And it makes me super proud of being a part of this part of the country as well. I've been doing research for the past 10 years on Mangalorean food and Karnataka food. And every year I figure out and I discover something absolutely new. This street food festival, stuff like this and initiatives like this by the government is just excellent to kind of encourage us, encourage the budding entrepreneurs, people who love to cook, because I think food is in every Mangalorean's blood, whether we do it professionally or not. We either love to eat or we love to feel. So I'm very excited to be a part of this, and thank you so much for having me here.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.